ನಮಸ್ತೆ ಎಲ್ಲರಿಗೂ, India to Karnatak YouTube ಚಾನೆಲ್ಗೆ ಸ್ವಾಗತ. ನಾನು ಕವಿತಾ. ಇಂದು ನವೆಂಬರ್ ತಿಂಗಳಲ್ಲಿ ಜನಿಸಿದ ಜನರು ಮತ್ತು ಅವರ ಗುಣಲಕ್ಷಣಗಳನ್ನು ವಿವರಿಸುತ್ತಿದ್ದೇನೆ. ನವೆಂಬರ್ನಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಸತ್ಯವನ್ನು ತಿಳಿದುಕೊಳ್ಳುವ ತೀವ್ರ ಅಗತ್ಯವಿರುತ್ತದೆ. ಅವರು ಸರಳ ಉತ್ತರಗಳಿಂದ ಸಂತೋಷವಾಗಿರುವುದಿಲ್ಲ. ಅವರು ಎಲ್ಲದರ ಕಾರಣ ಮತ್ತು ಹೇಗೆ ಎಂದು ತಿಳಿದುಕೊಳ್ಳಲು ಬಯಸುತ್ತಾರೆ. ಅವರು ಸಹಜವಾಗಿಯೇ ರಹಸ್ಯಗಳು ಮತ್ತು ರಹಸ್ಯಗಳತ್ತ ಆಕರ್ಷಿತರಾಗುತ್ತಾರೆ. ಈ ಗುಣವು ಅವರನ್ನು ಸಂಶೋಧನೆ, ತನಿಖೆಗಳು ಅಥವಾ ಮಾಹಿತಿಗಾಗಿ ಆಳವಾಗಿ ಅಗೆಯುವ ಅಗತ್ಯವಿರುವ ಯಾವುದೇ ಕೆಲಸದಲ್ಲಿ ಶ್ರೇಷ್ಠರನ್ನಾಗಿ ಮಾಡುತ್ತದೆ. ಅವರಿಗೆ ಜ್ಞಾನಕ್ಕಾಗಿ ನಿರಂತರ ಹಸಿವಿರುತ್ತದೆ. ಅದು ಅವರ ಮನಸ್ಸನ್ನು ಯಾವಾಗಲೂ ಚುರುಕಾಗಿ ಮತ್ತು ಸಕ್ರಿಯವಾಗಿಡುತ್ತದೆ. ಅವರ ಮನಸ್ಸು ಯಾವಾಗಲೂ ವಸ್ತುಗಳ ಮೇಲ್ಮೈ ಕೆಳಗೆ ನೋಡುತ್ತಿರುವುದರಿಂದ ಅವರು ಸುಲಭವಾಗಿ ಮೂರ್ಖರಾಗುವುದಿಲ್ಲ. ಅವರು ವಿವರಗಳನ್ನು ಗಮನಿಸುವುದರಲ್ಲಿ ನಂಬಲಾಗದಷ್ಟು ನಿಪುಣರು. ಇತರರು ಕೋಣೆಯನ್ನು ನೋಡಿ ಪೀಠೋಪಕರಣಗಳನ್ನು ಮಾತ್ರ ನೋಡಬಹುದು. ಆದರೆ ನವೆಂಬರ್ನಲ್ಲಿ ಜನಿಸಿದ ವ್ಯಕ್ತಿಯು ಶೆಲ್ಫ್ನಲ್ಲಿರುವ ಸಣ್ಣ ಧೂಳನ್ನು, ವ್ಯಕ್ತಿಯ ಕಣ್ಣುಗಳಲ್ಲಿನ ಅನುಮಾನದ ಮಿನುಗುವಿಕೆಯನ್ನು ಅಥವಾ ಸ್ನೇಹಿತನ ಧ್ವನಿಯಲ್ಲಿನ ಸಣ್ಣ ಬದಲಾವಣೆಯನ್ನು ಗಮನಿಸುತ್ತಾನೆ. ಈ ತೀಕ್ಷ್ಣವಾದ ಪ್ರಜ್ಞೆಯು ಅವರಲ್ಲಿ ಸಹಜವಾಗಿಯೇ ಇರುತ್ತದೆ. ಇದು ಜನರನ್ನು ಮತ್ತು ಸನ್ನಿವೇಶಗಳನ್ನು ಬಹುತೇಕ ಎಲ್ಲರಿಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಹಾಯ ಮಾಡುತ್ತದೆ. ಅವರು ಜಗತ್ತನ್ನು ನೋಡುವುದಿಲ್ಲ, ಅವರು ಅದನ್ನು ನಿಕಟವಾಗಿ ಅಧ್ಯಯನ ಮಾಡುತ್ತಾರೆ.
ನಮಸ್ತೆ ಎಲ್ಲರಿಗೂ. India to Karnatak YouTube ಚಾನೆಲ್ಗೆ ಸ್ವಾಗತ. ನಾನು ಕವಿತಾ. ಇಂದು ನವೆಂಬರ್ ತಿಂಗಳಲ್ಲಿ ಜನಿಸಿದ ಜನರು ಮತ್ತು ಅವರ ಗುಣಲಕ್ಷಣಗಳನ್ನು ವಿವರಿಸುತ್ತಿದ್ದೇನೆ. ನವೆಂಬರ್ನಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಬಲವಾದ ಕರುಳಿನ ಭಾವನೆ ಹೊಂದಿರುತ್ತಾರೆ. ಅವರಿಗೆ ಹೇಳದೆಯೇ ವಿಷಯಗಳನ್ನು ಸಹಜವಾಗಿಯೇ ತಿಳಿದಿರುತ್ತದೆ. ಈ ಅಂತಃಪ್ರಜ್ಞೆಯು ಒಂದು ರಹಸ್ಯ ಮಹಾಶಕ್ತಿಯಂತಿದೆ. ಅವರು ಸಮಸ್ಯೆ ಪ್ರಾರಂಭವಾಗುವ ಮೊದಲೇ ಅದನ್ನು ಗ್ರಹಿಸಬಹುದು ಅಥವಾ ಒಬ್ಬ ವ್ಯಕ್ತಿಯು ಪ್ರಾಮಾಣಿಕನೋ ಅಲ್ಲವೋ ಎಂದು ಹೇಳಬಹುದು. ಈ ನಂಬಲಾಗದಷ್ಟು ವಿಶ್ವಾಸಾರ್ಹ ಆಂತರಿಕ ದಿಕ್ಸೂಚಿ ಅವರಿಗೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಮಾರ್ಗದರ್ಶನ ನೀಡುತ್ತದೆ ಮತ್ತು ಅವರು ಕಾಳಜಿ ವಹಿಸುವ ಜನರನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ನವೆಂಬರ್ನಲ್ಲಿ ಜನಿಸಿದ ವ್ಯಕ್ತಿಯು ಒಂದು ಗುರಿಯನ್ನು ನಿರ್ಧರಿಸಿದಾಗ ಅವರು ಅದನ್ನು ತಲುಪಲು ದೃಢನಿಶ್ಚಯ ಹೊಂದಿರುತ್ತಾರೆ. ಇದು ಬಹುಶಃ ಅವರ ಅತ್ಯಂತ ಬಲವಾದ ಸಕಾರಾತ್ಮಕ ಲಕ್ಷಣವಾಗಿದೆ. ಹಾದಿ ಎಷ್ಟೇ ಕಠಿಣವಾಗಿದ್ದರೂ ಅವರು ಬಿಟ್ಟುಕೊಡುವುದಿಲ್ಲ. ಹಿನ್ನಡೆಗಳು ಮತ್ತು ಸಮಸ್ಯೆಗಳು ಅವರು ತೀವ್ರವಾಗಿ ಜಯಿಸಬೇಕಾದ ಸವಾಲುಗಳಾಗಿವೆ. ಈ ಪ್ರಬಲ ಇಚ್ಛಾಶಕ್ತಿಯು ಸಹಜವಾಗಿಯೇ ಪ್ರಬಲವಾಗಿದೆ.
ಉದಾಹರಣೆಗೆ, ವಿನ್ಸ್ಟನ್ ಚರ್ಚಿಲ್, ಜನನ ನವೆಂಬರ್ 30, ಅವರ ಅದಮ್ಯ ದೃಢಸಂಕಲ್ಪಕ್ಕೆ ಹೆಸರುವಾಸಿಯಾಗಿದ್ದಾರೆ. ಎರಡನೇ ಮಹಾಯುದ್ಧದ ಕರಾಳ ದಿನಗಳಲ್ಲಿ ಅವರ ಅಚಲ ಇಚ್ಛಾಶಕ್ತಿ ಮತ್ತು ಶರಣಾಗಲು ನಿರಾಕರಿಸುವುದು ಇಡೀ ರಾಷ್ಟ್ರಕ್ಕೆ ನಂಬಲಾಗದಷ್ಟು ಶಕ್ತಿಯ ಮೂಲವಾಯಿತು. ಅವರ ದೃಢಸಂಕಲ್ಪ ನಿರಾಶೆಯ ವಿರುದ್ಧ ದೋಷರಹಿತ ಗುರಾಣಿಯಾಗಿತ್ತು. ಅವರು ಅಂತರ್ಗತ ಮಾನಸಿಕ ಮತ್ತು ಭಾವನಾತ್ಮಕ ಶಕ್ತಿಯನ್ನು ಹೊಂದಿದ್ದಾರೆ. ಅವರು ಕಷ್ಟದ ಸಮಯಗಳನ್ನು ಮತ್ತು ಒತ್ತಡವನ್ನು ಪೂರ್ಣವಾಗಿ ಮುರಿಯದೆ ನಿಭಾಯಿಸಬಲ್ಲರು. ಅವರು ಗಾಳಿಗೆ ಬಾಗುವ ಆದರೆ ಒಡೆಯದ ಶಕ್ತಿಶಾಲಿ ಹಳೆಯ ಓಕ್ ಮರದಂತಿದ್ದಾರೆ. ಅವರು ಆಗಾಗ್ಗೆ ತಮ್ಮ ಭಾವನೆಗಳನ್ನು ಮರೆಮಾಡುತ್ತಾರೆ. ಇದು ಬಿರುಗಾಳಿಯನ್ನು ಎದುರಿಸುವಾಗಲೂ ಅವರನ್ನು ಶಾಂತ ಮತ್ತು ಒಟ್ಟುಗೂಡಿಸುವಂತೆ ಮಾಡುತ್ತದೆ. ಜೀವನದ ಅನಿವಾರ್ಯ ಸವಾಲುಗಳನ್ನು ಎದುರಿಸಲು ಈ ಆಂತರಿಕ ಧೈರ್ಯ ಅಮೂಲ್ಯ. ನಮಸ್ತೆ ಎಲ್ಲರಿಗೂ, India to Karnatak ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಕವಿತಾ. ಇಂದು ನವೆಂಬರ್ ತಿಂಗಳಲ್ಲಿ ಜನಿಸಿದ ಜನರು ಮತ್ತು ಅವರ ಗುಣಲಕ್ಷಣಗಳನ್ನು ವಿವರಿಸುತ್ತಿದ್ದೇನೆ. ನವೆಂಬರ್ನಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಬಲವಾದ ಕರುಳಿನ ಭಾವನೆ ಹೊಂದಿರುತ್ತಾರೆ. ಅವರಿಗೆ ಹೇಳದೆಯೇ ವಿಷಯಗಳನ್ನು ಸಹಜವಾಗಿಯೇ ತಿಳಿದಿರುತ್ತದೆ. ಈ ಅಂತಃಪ್ರಜ್ಞೆಯು ಒಂದು ರಹಸ್ಯ ಮಹಾಶಕ್ತಿಯಂತಿದೆ. ಅವರು ಸಮಸ್ಯೆ ಪ್ರಾರಂಭವಾಗುವ ಮೊದಲೇ ಅದನ್ನು ಗ್ರಹಿಸಬಹುದು ಅಥವಾ ಒಬ್ಬ ವ್ಯಕ್ತಿಯು ಪ್ರಾಮಾಣಿಕನೋ ಅಲ್ಲವೋ ಎಂದು ಹೇಳಬಹುದು. ಈ ನಂಬಲಾಗದಷ್ಟು ವಿಶ್ವಾಸಾರ್ಹ ಆಂತರಿಕ ದಿಕ್ಸೂಚಿ ಅವರಿಗೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಮಾರ್ಗದರ್ಶನ ನೀಡುತ್ತದೆ ಮತ್ತು ಅವರು ಕಾಳಜಿ ವಹಿಸುವ ಜನರನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ನವೆಂಬರ್ನಲ್ಲಿ ಜನಿಸಿದ ವ್ಯಕ್ತಿಯು ಒಂದು ಗುರಿಯನ್ನು ನಿರ್ಧರಿಸಿದಾಗ ಅವರು ಅದನ್ನು ತಲುಪಲು ದೃಢನಿಶ್ಚಯ ಹೊಂದಿರುತ್ತಾರೆ. ಇದು ಬಹುಶಃ ಅವರ ಅತ್ಯಂತ ಬಲವಾದ ಸಕಾರಾತ್ಮಕ ಲಕ್ಷಣವಾಗಿದೆ. ಹಾದಿ ಎಷ್ಟೇ ಕಠಿಣವಾಗಿದ್ದರೂ ಅವರು ಬಿಟ್ಟುಕೊಡುವುದಿಲ್ಲ. ಹಿನ್ನಡೆಗಳು ಮತ್ತು ಸಮಸ್ಯೆಗಳು ಅವರು ತೀವ್ರವಾಗಿ ಜಯಿಸಬೇಕಾದ ಸವಾಲುಗಳಾಗಿವೆ. ಈ ಪ್ರಬಲ ಇಚ್ಛಾಶಕ್ತಿಯು ಸಹಜವಾಗಿಯೇ ಪ್ರಬಲವಾಗಿದೆ. ಉದಾಹರಣೆಗೆ, ವಿನ್ಸ್ಟನ್ ಚರ್ಚಿಲ್, ಜನನ ನವೆಂಬರ್ 30, ಅವರ ಅದಮ್ಯ ದೃಢಸಂಕಲ್ಪಕ್ಕೆ ಹೆಸರುವಾಸಿಯಾಗಿದ್ದಾರೆ. ಎರಡನೇ ಮಹಾಯುದ್ಧದ ಕರಾಳ ದಿನಗಳಲ್ಲಿ ಅವರ ಅಚಲ ಇಚ್ಛಾಶಕ್ತಿ ಮತ್ತು ಶರಣಾಗಲು ನಿರಾಕರಿಸುವುದು ಇಡೀ ರಾಷ್ಟ್ರಕ್ಕೆ ನಂಬಲಾಗದಷ್ಟು ಶಕ್ತಿಯ ಮೂಲವಾಯಿತು. ಅವರ ದೃಢಸಂಕಲ್ಪ ನಿರಾಶೆಯ ವಿರುದ್ಧ ದೋಷರಹಿತ ಗುರಾಣಿಯಾಗಿತ್ತು.
ಅವರು ಅಂತರ್ಗತ ಮಾನಸಿಕ ಮತ್ತು ಭಾವನಾತ್ಮಕ ಶಕ್ತಿಯನ್ನು ಹೊಂದಿದ್ದಾರೆ. ಅವರು ಕಷ್ಟದ ಸಮಯಗಳನ್ನು ಮತ್ತು ಒತ್ತಡವನ್ನು ಪೂರ್ಣವಾಗಿ ಮುರಿಯದೆ ನಿಭಾಯಿಸಬಲ್ಲರು. ಅವರು ಗಾಳಿಗೆ ಬಾಗುವ ಆದರೆ ಒಡೆಯದ ಶಕ್ತಿಶಾಲಿ ಹಳೆಯ ಓಕ್ ಮರದಂತಿದ್ದಾರೆ. ಅವರು ಆಗಾಗ್ಗೆ ತಮ್ಮ ಭಾವನೆಗಳನ್ನು ಮರೆಮಾಡುತ್ತಾರೆ. ಇದು ಬಿರುಗಾಳಿಯನ್ನು ಎದುರಿಸುವಾಗಲೂ ಅವರನ್ನು ಶಾಂತ ಮತ್ತು ಒಟ್ಟುಗೂಡಿಸುವಂತೆ ಮಾಡುತ್ತದೆ. ಜೀವನದ ಅನಿವಾರ್ಯ ಸವಾಲುಗಳನ್ನು ಎದುರಿಸಲು ಈ ಆಂತರಿಕ ಧೈರ್ಯ ಅಮೂಲ್ಯ.
ಈ ವ್ಯಕ್ತಿಗಳು ಕೆಲವೊಮ್ಮೆ ತೀವ್ರವಾದ, ಬಹುತೇಕ ಗ್ರಹಿಸಲಾಗದ ಭಾವನಾತ್ಮಕ ಆಳವನ್ನು ಹೊಂದಿದ್ದಾರೆಂದು ಊಹಿಸಲಾಗಿದೆ. ಇದು ಅವರನ್ನು ಸಾಂದರ್ಭಿಕ ವೀಕ್ಷಕರಿಗೆ ಪ್ರವೇಶಿಸಲಾಗದ ಅಥವಾ ಬೆದರಿಸುವಂತೆ ಮಾಡುತ್ತದೆ. ಅವರು ಆಂತರಿಕ ಪ್ರಪಂಚದ ಕಡೆಗೆ ಒಲವು ತೋರಬಹುದು. ತಮ್ಮದೇ ಆದ ಸಲಹೆಯನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯದಿಂದಾಗಿ ಅಂತರ್ಮುಖಿ ಅಥವಾ ಸೂಕ್ಷ್ಮವಲ್ಲದವರಾಗಿ ಕಾಣಿಸಬಹುದು. ಅವರ ಸಂವಹನವೂ ಕೆಲವೊಮ್ಮೆ ಪರೋಕ್ಷ ಅಥವಾ ಅಪೂರ್ಣವಾಗಿರಬಹುದು. ಇದು ಅವರ ಉದ್ದೇಶಗಳು ಮುಗ್ಧವಾಗಿದ್ದರೂ ಸಹ ತಪ್ಪು ವ್ಯಾಖ್ಯಾನಗಳು ಮತ್ತು ಅಪ್ರಬುದ್ಧತೆಯ ಭಾವನೆಗೆ ಕಾರಣವಾಗಬಹುದು. ತಿಂಗಳ ಮೊದಲ ಭಾಗದಲ್ಲಿ ಪ್ರಾಬಲ್ಯ ಹೊಂದಿರುವ ವೃಶ್ಚಿಕ ರಾಶಿಯ ಪ್ರಭಾವವು ಸಾಮಾನ್ಯವಾಗಿ ನಿಯಂತ್ರಣದ ಅತೃಪ್ತ ಅಗತ್ಯ ಮತ್ತು ಅಂತರ್ಗತ ಅನುಮಾನಕ್ಕೆ ಬೇರ್ಪಡಿಸಲಾಗದ ಸಂಬಂಧವನ್ನು ಸೂಚಿಸುತ್ತದೆ. ಅವರು ಇತರರನ್ನು ಸಂಪೂರ್ಣವಾಗಿ ನಂಬಲು ಅಸಮರ್ಥರಾಗಿರಬಹುದು. ಪ್ರತಿಯೊಂದು ಸಂಬಂಧವನ್ನು ಸಂಶಯಾಸ್ಪದ, ಬಹುತೇಕ ಜಿಜ್ಞಾಸೆಯ ಕಣ್ಣಿನಿಂದ ನೋಡುತ್ತಾರೆ. ಇದು ಅವರನ್ನು ತಮ್ಮ ಅಭಿಪ್ರಾಯಗಳಲ್ಲಿ ಬಗ್ಗದಂತೆ ಮಾಡಬಹುದು. ಆಳವಾದ ರಾಜಿ ಅಸಾಧ್ಯವೆಂದು ತೋರುವ ಅಚಲವಾದ ದೃಢ ವಿಶ್ವಾಸದೊಂದಿಗೆ ತಮ್ಮ ದೃಷ್ಟಿಕೋನವನ್ನು ಒತ್ತಾಯಿಸಬಹುದು. ಗೌಪ್ಯತೆಯ ಅವಶ್ಯಕತೆಯವರ ಸಹಜ ಸ್ವಭಾವವಾಗಿದ್ದು, ಅವರನ್ನು ನಿಜವಾಗಿಯೂ ತಿಳಿದುಕೊಳ್ಳುವುದು ನಂಬಲಾಗದಷ್ಟು ಕಷ್ಟಕರವಾಗುತ್ತದೆ. ಅವರು ಅಪೂರ್ಣ ಬಹಿರಂಗಪಡಿಸುವಿಕೆಗಳಲ್ಲಿ ನಿಪುಣರು. ಇದು ನಿಜವಾದ ಸಂಪರ್ಕವನ್ನು ಬಯಸುವವರಿಗೆ ಕಿರಿಕಿರಿ ಅಥವಾ ಕೋಪವುಂಟುಮಾಡುವ ನಿಗೂಢತೆಯ ಪ್ರಭಾವ ವಲಯಕ್ಕೆ ಕಾರಣವಾಗುತ್ತದೆ. ಇದಲ್ಲದೆ ಅವರ ಭಾವನಾತ್ಮಕ ಪ್ರತಿಕ್ರಿಯೆಗಳು ಅತ್ಯಂತ ಶಕ್ತಿಯುತವಾಗಿರಬಹುದು. ಒಮ್ಮೆ ಹೊತ್ತಿಕೊಂಡರೆ ನಂದಿಸಲು ನಂಬಲಾಗದಷ್ಟು ಕಷ್ಟಕರವಾದ ಭಾವನೆಯ ಬೆಂಕಿ ಅಮಿಳಿಸಲಾಗದ ಮತ್ತು ಅವುಗಳ ಅವಧಿಯಲ್ಲಿ ಬಹುತೇಕ ಅನಂತವಾಗಿರುವ ದ್ವೇಷಗಳನ್ನು ಹೊಂದಿರುವ ಖ್ಯಾತಿಗೆ ಕಾರಣವಾಗುತ್ತದೆ. ಈ ಉತ್ಪ್ರೇಕ್ಷಿತ ದೃಷ್ಟಿಕೋನದಲ್ಲಿ ಅವರು ನಿಷ್ಕಪಟ ಶತ್ರುಗಳು, ಗ್ರಹಿಸಲಾದ ನ್ಯಾಯ ಅಥವಾ ಸೇಡು ತೀರಿಸಿಕೊಳ್ಳುವುದರಲ್ಲಿ ಅವಿಶ್ರಾಂತರಾಗಿದ್ದಾರೆ. ಯಾವುದೇ ಸಣ್ಣ ವಿಷಯವೂ ದುಸ್ತರವೆಂದು ತೋರುತ್ತದೆ.
ಅವರು ತಮ್ಮ ಟೀಕೆಗಳಲ್ಲಿ ವಿವೇಚನೆಯಿಲ್ಲದವರಾಗಿರಬಹುದು, ಸಾಮಾನ್ಯವಾಗಿ ಅವಮಾನಕರ ಅಥವಾ ಸೂಕ್ಷ್ಮವಲ್ಲದವರೆಂದು ಗ್ರಹಿಸಲ್ಪಡುವ ಕ್ರೂರವಾದ ಸ್ಪಷ್ಟ ಅಭಿಪ್ರಾಯಗಳನ್ನು ನೀಡಬಹುದು. ಇತರರ ಭಾವನೆಗಳಿಗೆ ಸಂಪೂರ್ಣವಾಗಿ ಗಮನ ಕೊಡುವುದಿಲ್ಲ. ಈ ಚಾತುರ್ಯದ ಕೊರತೆಯು ಈ ಸ್ಟೀರಿಯೋಟೈಪ್ಗೆ ಸಹಜವಾಗಿದ್ದು, ಉದ್ದೇಶಪೂರ್ವಕವಲ್ಲದ ಆದರೆ ವ್ಯಾಪಕವಾದ ಆಲೋಚನಾರಹಿತ ವಾತಾವರಣಕ್ಕೆ ಕಾರಣವಾಗುತ್ತದೆ. ಅವರ ಸ್ವಾತಂತ್ರ್ಯದ ಬಯಕೆ ತೀವ್ರವಾಗಿರುತ್ತದೆ, ಇದು ಅವರನ್ನು ಬದ್ಧತೆಗೆ ಅಸಮರ್ಥರನ್ನಾಗಿ ಮಾಡುತ್ತದೆ ಅಥವಾ ಅವರ ನಿಷ್ಠೆಯಲ್ಲಿ ಅಸಮಂಜಸವಾಗಿದೆ, ದೀರ್ಘಕಾಲೀನ ಸಂಬಂಧಗಳಲ್ಲಿ ಅಸಹನೀಯವಾಗಿರುವ ಅಸ್ಥಿರತೆಯನ್ನು ತೋರಿಸುತ್ತದೆ. ವೈಯಕ್ತಿಕ ಸತ್ಯದ ಹುಡುಕಾಟ ಎಷ್ಟು ತೀವ್ರವಾಗಿರುತ್ತದೆ ಎಂದರೆ ಅದು ಇತರರಿಗೆ ಅನಾನುಕೂಲ ಅಥವಾ ಹಾನಿಕರವಾಗಬಹುದು, ಅವರನ್ನು ಅನೈಚ್ಛಿಕವಾಗಿ ಅವ್ಯವಸ್ಥೆಯ ಏಜೆಂಟ್ ಆಗಿ ಮಾಡುತ್ತದೆ. ಈ ಗುಣಲಕ್ಷಣಗಳನ್ನು ಸುತ್ತುವರೆದಿರುವ ಅಂತರ್ಗತ ನಾಟಕವನ್ನು ಆವಿಷ್ಕರಿಸಲಾಗುತ್ತದೆ ಮತ್ತು ಸಾಮಾನ್ಯ ಚರ್ಚೆಯಲ್ಲಿ ಸೇರಿಸಲಾಗುತ್ತದೆ. ವ್ಯಕ್ತಿಗಳನ್ನು ಆಂತರಿಕವಾಗಿ ಸಂಕೀರ್ಣ ಎಂದು ಚಿತ್ರಿಸಲಾಗುತ್ತದೆ, ಆಗಾಗ್ಗೆ ಅನಗತ್ಯ ಮತ್ತು ಆಧಾರರಹಿತ ತೀರ್ಪುಗೆ ಕಾರಣವಾಗುತ್ತದೆ. ಇದು ನವೆಂಬರ್ನಲ್ಲಿ ಜನಿಸಿದ ಅಸಂಖ್ಯಾತ ಜನರಿಗೆ ಅನ್ಯಾಯವಾಗಿದೆ. ಅವರು ಸಮಾಜದ ದಯೆ, ಸ್ಥಿರ ಮತ್ತು ನಿರುಪದ್ರವಿ ಸದಸ್ಯರು. ಈ ಹುಚ್ಚುಚ್ಚಾಗಿ ಉಬ್ಬಿಕೊಂಡಿರುವ ಮತ್ತು ಕಾಲ್ಪನಿಕ ಜ್ಯೋತಿಷ್ಯ ಕಾದಂಬರಿಗೆ ಸಂಪೂರ್ಣವಾಗಿ ಅಸಮಂಜಸವಾಗಿದೆ.
ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.